ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಸಕಲ ಪಾಪಗಳನ್ನು ಶಮನ ಮಾಡುವ ಪುಣ್ಯಗಳ ಪುನೀತ ಕಾಲವಾದ ಕಾರ್ತಿಕ ಮಾಸ ಆರಂಭವಾಗಿದೆ. ಈ ಮಾಸವು ಕೇವಲ ದೇವರ ಆರಾಧನೆಯಷ್ಟೇ ಅಲ್ಲ, ಮನಸ್ಸಿನ ಶುದ್ಧೀಕರಣದ ಕಾಲ, ಜೀವನದ ಅರ್ಥ ಅರಿಯುವ ಕಾಲ. ವಿಷ್ಣು ಭಕ್ತರು ಈ ಮಾಸದಲ್ಲಿ ಮಾಡಿದ ಪ್ರತಿ ಪುಣ್ಯಕರ್ಮವು ಅನಂತ ಫಲ ನೀಡುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಇದೇ ಕಾರ್ತಿಕ ಪುರಾಣದ ಪ್ರಥಮ ಅಧ್ಯಾಯದಲ್ಲಿ ನಂಬಿಕೆಯ ಶಕ್ತಿ, ಭಕ್ತಿ, ಧರ್ಮನಿಷ್ಠೆ ಮತ್ತು ಸೂರ್ಯೋಪಾಸನೆಯ ಮಹಿಮೆ ಅನಾವರಣವಾಗುತ್ತದೆ. ಕೃತಯುಗದ ಕೊನೆಯ ಭಾಗದಲ್ಲಿ ಮಾಯಾನಗರಿಯ ದೇವಶರ್ಮ ಮತ್ತು ಅವನ ಶಿಷ್ಯ ಚಂದ್ರಶರ್ಮರು ಧರ್ಮನಿಷ್ಠೆಯಿಂದ ಮಾಡಿದ ಉಪಾಸನೆಯ ಫಲವಾಗಿ ವೈಕುಂಠ ಲೋಕವನ್ನು ತಲುಪಿದ ಕಥೆ ಇದು. ಇಂದಿನ ದಿನವೂ ಈ ಕಥೆ ನಮ್ಮೆಲ್ಲರಿಗೂ ಒಂದು ಪಾಠ. ನಿಷ್ಠೆ ಮತ್ತು ಭಕ್ತಿಯು ದೇವರನ್ನು ತಲುಪುವ ನಿಜವಾದ ಸೇತುವೆ ಎಂಬ ಪಾಠ. ಕೃತಯುಗದ ಕೊನೆಯ ಭಾಗದಲ್ಲಿ ಮಾಯಾನಗರಿ ಎಂಬ ಪಟ್ಟಣದಲ್ಲಿ ದೇವಶರ್ಮ ಎಂಬ ಪ್ರಕಾಂಡ ಪಂಡಿತನಿದ್ದನು. ಆತನಿಗೆ ಬಹಳ ಕಾಲದ ಮೇಲೆ ಒಂದು ಹೆಣ್ಣು ಮಗುವಾಯಿತು. ಗುಣವತಿ ಎಂಬ ಹೆಸರಿನ ಆ ಮಗುವನ್ನು ಆ ದಂಪತಿಗಳು ಅಪಾರ ಪ್ರೇಮದಿಂದ ಸಲುಹಿದರು. ಸೂಕ್ತ ವಯಸ್ಸಿನಲ್ಲಿ ತನ್ನ ಪ್ರಿಯ ಶಿಷ್ಯನಾದ ಚಂದ್ರಶರ್ಮನಿಗೆ ಆಕೆಯನ್ನಿತ್ತು ವಿವಾಹ ಮಾಡಿಸಿದನು. ಒಂದು ದಿನ ಮಾವ ಮತ್ತು ಅಳಿಯಂದಿರು ಅಗ್ನಿ ಕಾರ್ಯಕ್ಕಾಗಿ ಸಮ್ಮಿತ್ತು ಮತ್ತು ದರ್ಬೆಗಳನ್ನು ತರಲು ಅಡವಿಗೆ ಹೋದರು. ಆಗ ಅಲ್ಲಿದ್ದ ಒಬ್ಬ ರಾಕ್ಷಸ ಅವರಿಬ್ಬರನ್ನು ಕೊಂದು ಹಾಕಿದನು. ಅವರ ಧರ್ಮನಿಷ್ಠೆ ಹಾಗೂ ಕರ್ತವ್ಯ ಪ್ರಜ್ಞೆಗೆ ಮೆಚ್ಚಿದ ಭಗವಾನ್ ಮಹಾವಿಷ್ಣುವು, ಯಾರು ಯಾವ ರೂಪದಿಂದ ನನ್ನನ್ನು ಪೂಜಿಸಿದರೂ ನದಿಗಳು ಸಮುದ್ರವನ್ನು ಸೇರುವಂತೆ ನನ್ನನ್ನೇ ಸೇರುತ್ತಾರೆ. ಯಾರು ನನ್ನನ್ನು ಸ್ಮರಿಸುತ್ತಾರೋ ಅವರು ನನ್ನನ್ನೇ ತಲುಪುತ್ತಾರೆ. ಆದ್ದರಿಂದ ನನ್ನ ಭಕ್ತರಾದ ಹಾಗೂ ಸೂರ್ಯೋಪಾಸಕರಾದ ದೇವಶರ್ಮ ಮತ್ತು ಚಂದ್ರಶರ್ಮರನ್ನು ವೈಕುಂಠ ಲೋಕಕ್ಕೆ ಕರೆತನ್ನಿ ಎಂದು ವಿಷ್ಣುದೂತರನ್ನು ಅವರ ಬಳಿ ಕಳುಹಿಸಿದನು. ವಿಷ್ಣುದೂತರು ಆ ಬ್ರಾಹ್ಮಣರ ಜೀವಗಳನ್ನು ಆದರೋಪಚಾರಗಳಿಂದ ವೈಕುಂಠ ಲೋಕಕ್ಕೆ ಕರೆದೊಯ್ದರು. ಅವರಿಬ್ಬರೂ ವಿಷ್ಣು ಸಾರೂಪ್ಯ ಎಂದರೆ ಭಗವಾನ್ ವಿಷ್ಣುವಿನಂತೆ ತೋರುವ ದಿವ್ಯ ಸುಂದರ ರೂಪವನ್ನು ಪಡೆದು ಭಗವಂತನ ಸಾನ್ನಿಧ್ಯವನ್ನು ಸೇರಿದರು ಎಂಬಲ್ಲಿಗೆ ಕಾರ್ತಿಕ ಮಾಸದ ಮೊದಲನೆಯ ಅಧ್ಯಾಯವು ಮುಗಿಯಿತು. ದೇವಶರ್ಮ ಮತ್ತು ಚಂದ್ರಶರ್ಮರ ಕಥೆ ನಮಗೆ ಹೇಳುವುದು, ದೇವರ ಆರಾಧನೆ ಎಂಬುದು ಕೇವಲ ಪೂಜಾ ಕ್ರಮವಲ್ಲ, ಅದು ಮನಸ್ಸಿನ ಸ್ಥಿತಿ. ಯಾವ ರೂಪದಲ್ಲಿ ದೇವರನ್ನು ಆರಾಧಿಸಿದರೂ ಭಗವಂತನು ಎಲ್ಲರನ್ನೂ ತನ್ನ ಸಾನ್ನಿಧ್ಯಕ್ಕೆ ಕರೆದುಕೊಳ್ಳುತ್ತಾನೆ. ನಾವು ಸತ್ಯ, ನಿಷ್ಠೆ, ಧರ್ಮದ ಮಾರ್ಗದಲ್ಲಿ ನಡೆಯುವುದೇ ವೈಕುಂಠ ತಲುಪುವ ಮೊದಲ ಹೆಜ್ಜೆ. ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಭಗವಂತನ ಸ್ಮರಣೆ ಮಾಡಿ, ದೀಪ ಹಚ್ಚಿ, ಒಳ್ಳೆಯ ಕಾರ್ಯ ಮಾಡಿ ನಮ್ಮ ಜೀವನವನ್ನೇ ವೈಕುಂಠದಂತಾಕಿಸೋಣ. ಮುಂದಿನ ಅಧ್ಯಾಯದಲ್ಲಿ ಇನ್ನೊಂದು ಪವಿತ್ರ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಶ್ರೀಮನ್ನಾರಾಯಣ.
ಈ ವಿಡಿಯೋ ನಿಮ್ಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಯಾರು ಮರಿಬೇಡ್ರಿ. ಹರೇ ಕೃಷ್ಣ.